Kalika balavardhane vidyarthi chatuvatike pustaka ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ ಹದಿಮೂರು ಬದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ ಅಂತ ಹೇಳ್ತಾ, ಸೊ ಈ ದಿನದ ನಿಮ್ಮ ಹದಿಮೂರನೇ ಶೀರ್ಷಿಕೆಯಲ್ಲಿ ಬ ವಿಭಾಗದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡುವ. ಸೊ ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಎಂಟನೇ ತರಗತಿಯವರಿಗಾಗಿ ಕನ್ನಡ ಇದೆ, ಹಿಂದಿ ಇದೆ, ಸೈನ್ಸ್ ಇದೆ, ಎಸ್ ಎಸ್ ಈ ನಾಲ್ಕು ವಿಷಯಗಳ ವಿಡಿಯೋಗಳಿದ್ದಾವೆ. ಅಲ್ಲದೆ ನಿಮ್ಮ ಹನ್ನೊಂದು ಮಾರ್ಚ್ನಿಂದ ನಡೀಲಿಕ್ಕಂಥ ಮೌಲ್ಯಾಂಕನ ಪರೀಕ್ಷೆ ಎಲ್ಲ ಕ್ವಶನ್ ಪೇಪರ್ನ model question paper key answers ಇದ್ದಾವೆ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ಸಹಿತ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ನೀವು ಸಹಿತ ಹೋಗಿ ನೋಡಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಶುರು ಮಾಡುವ. ಹದಿಮೂರು ಬ ವಾಯುಗೋಳ. ವಾಯುಗೋಳದ ಸಂಯೋಜನೆಯಲ್ಲಿನ ಅನಿಲಗಳ ಪಟ್ಟಿಯನ್ನು ತಯಾರಿಸಿ ಅಂತ ಮೊದಲನೇ ಪ್ರಶ್ನೆ ಇತ್ತು. ಆಲ್ರೆಡಿ ಇಲ್ಲಿ ಎಲ್ಲ ಅನಿಲಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಮುಂದೆ ಬರೀಬೇಕಿತ್ತು. ಸಾರಜನಕ, ಆಮ್ಲಜನಕ, ಇಂಗಾಲದ ಡೈಆಕ್ಸೈಡ್, ಆರ್ಗಾನ್ ಅಂದರೆ ಜಡ ಅನಿಲಗಳು ಅಂತ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರಿಬೇಕಿತ್ತು. ಇಷ್ಟು ಮೊದಲ ಪ್ರಶ್ನೆ ಉತ್ತರ ಇತ್ತು. ಎರಡನೇ ಪ್ರಶ್ನೆ ಉತ್ತರ, ವಾಯುಗೋಳ ಭೂಮಿಯನ್ನ ಆವರಿಸದಿದ್ದರೆ ಏನಾಗುತ್ತಿತ್ತು ಚರ್ಚಿಸಿ ಅಂತ ಕೇಳಿದಾರ. ಇದೆಲ್ಲ ಭೂಮಿಯನ್ನ ವಾಯುಗೋಳ ಆವರಿಸಿಕೊಂಡಿರೋದು. ವಾಯುಗೋಳ, ಸ್ತರಗೋಳ, ಮಧ್ಯಂತರಗೋಳ, ಉಷ್ಣಗೋಳ, ಬಹಿರ್ಗೋಳ. ಓಕೆನಾ? ಸೊ ಇದು ಭೂಮಿಯನ್ನು ಆವರಿಸದೇ ಇದ್ದರೆ ಏನಾಗ್ತಿತ್ತು? ಜೀವಿಗಳು ಉಸಿರಾಡಲು ಕಷ್ಟ ಆಗ್ತಿತ್ತು, ಸಸ್ಯಗಳು ಆಹಾರ ತಯಾರಿಸ್ತಿರ್ಲಿಲ್ಲ, ವಾಯು ಸಾರಿಗೆ ಕಂಡು ಬರ್ತಿರ್ಲಿಲ್ಲ, ಜೀವಿಗಳ ಜೀವನ ನಡೆಸೋದು ಅಸಾಧ್ಯವಾಗ್ತಿತ್ತು ಅನ್ನೋದನ್ನ ನಾಲ್ಕು ಅಂಶಗಳನ್ನಾದರೂ ಬರಬೇಕಿತ್ತು. ಮುಂದಿನ ಪ್ರಶ್ನೆ ಮೂರು, ಆಮ್ಲಜನಕವು ಜೀವ ಅನಿಲವಾಗಿದೆ, ಇದನ್ನ ವಿಶ್ಲೇಷಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಏನ್ ಆಮ್ಲಜನಕದ ಬಗ್ಗೆ ಬರಿಬೇಕಾಗಿತ್ತಂತ ನಾನು ಬಹಳ ಡೀಟೇಲ್ ಆಗಿ ನಿಮಗೆ ಕೊಟ್ಟಿದ್ದೀನಿ. ಸೊ ನೋಡಿ, ಉಕ್ಕು, ಬೀಡು ಕಬ್ಬಿಣ, ಅಲ್ಯೂಮಿನಿಯಂ ಮುಂತಾದ ಲೋಹಗಳನ್ನು ಕರಗಿಸ್ಲಿಕ್ಕೆ, ಒಂದಕ್ಕೊಂದನ್ನು ಬೆಸುಗೆ ಮಾಡಲಿಕ್ಕೆ, ದ್ರವೀಕರಿಸಿ ಕತ್ತರಿಸಲಿಕ್ಕೆ ಉನ್ನತ ಮಟ್ಟದ ಉಷ್ಣದ ಮೂಲವಾಗಿ ಆಕ್ಸಿಜನ್ ಅನ್ನು ಉಪಯೋಗಿಸ್ತಾರೆ. ಅಂದರೆ ಈ ಆಕ್ಸಿ ಅಸಿಟಲಿನ್ ಮಿಶ್ರಣದ ಜ್ವಾಲೆ ನಲವತ್ತು ಸಾವಿರ ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣತೆಯನ್ನು ಮುಟ್ತದೆ. ಹೈಡ್ರೋಜನ್ ಆಕ್ಸಿಜನ್ಗಳ ಮಿಶ್ರಣ ಜ್ವಾಲೆಯನ್ನು ಸಮುದ್ರದೊಳಗೆ ಮುಳುಗಡೆಯಾಗಿರುವ ಹಡಗುಗಳನ್ನು ಕತ್ತರಿಸಿ ಭಾಗ ಭಾಗವಾಗಿ ಮೇಲೆತ್ತಲು ಆಕ್ಸಿಜನ್ ಅನ್ನು ಉಪಯೋಗಿಸ್ತಾರೆ. ಕೃತಕ ರತ್ನಗಳಾದ ಕೆಂಪು, ನೀಲಿ ಹರಳಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ. ಪೆಟ್ರೋಲಿಯಂ ಎಣ್ಣೆ ಬಾವಿಗಳನ್ನು ಕೊರೆಯಲು ಹೊರಬೀಳುವ ಅನಿಲವೊಂದು ಇಂಗಾಲದ ಹೈಡ್ರೋಜನ್ಗಳ ಸಂಯುಕ್ತಗಳನ್ನು ಹೊಂದಿರ್ತದೆ. ಆ ಅನಿಲದ ಇಂಗಾಲಾಂಶವನ್ನು ಎಸ್ ಆಕ್ಸಿಜನ್ನೊಂದಿಗೆ ಅಪ್ ಉತ್ಕರ್ಷಣದಿಂದ ಪ್ರತ್ಯೇಕಿಸಿ ಹೈಡ್ರೋಜನ್ ಅನ್ನು ಪಡಿತಾರೆ. ಹೈಡ್ರೋಜನ್ ಅನ್ನು ಸೀಮೆ ಗೊಬ್ಬರ ತಯಾರಿಕೆಗೆ ಮೂಲವಾದ ಅಲ್ಯೂಮಿನಿಯಂ ಅನ್ನು ಕೈಗಾರಿಕಾ ಪ್ರಮಾಣದಲ್ಲಿ ಎಸ್ ತಯಾರಿಸಲಿಕ್ಕೆ ಆಕ್ಸಿಜನ್ ಅನ್ನು ಉಪಯೋಗಿಸ್ತಾರೆ. ಆಕ್ಸಿಜನ್ ಏಕೆ ಏಕೆ ಬೇಕು ಅನ್ನೋದನ್ನು ಇಲ್ಲೆಲ್ಲ ಕೊಟ್ಟಿದ್ದೀವಿ, ಅದನ್ನು ನೀವು ಬರೀಬೇಕಿತ್ತು. ಮುಂದಿನ ಪ್ರಶ್ನೆ, ವಾಯುಮಂಡಲದ ಸ್ತರಗಳ ಚಿತ್ರರಚನೆ ಮತ್ತು ಭಾಗಗಳನ್ನು ಗುರುತಿಸಿ ಬಣ್ಣ ತುಂಬಿ. ಸೊ ಅವಶ್ಯಕತೆ ಇದ್ದರೆ ಯೂಟ್ಯೂಬ್ ಲಿಂಕ್ ಕೊಟ್ಟಿದ್ದಾರೆ, ಅದನ್ನು ಸಹಿತ ನೋಡಿ ಅಂತ ಕೇಳಿದ್ದಾರೆ. ನಿಮ್ಮ ಪುಸ್ತಕದಲ್ಲಿ ಈ ಚಿತ್ರ ಇದೆ. ಓಕೆ, ವಾಯುಮಂಡಲದ ಸ್ತರಗಳು ಅಂತ ಇದೆ ನೋಡಿ. ಇದನ್ನು ಚೆನ್ನಾಗಿ ಚಿತ್ರ ತೆಗೆದು ಇದೇ ತನ್ನಾಗಿರ್ತಕ್ಕಂಥ ಬಾಹ್ಯ ಮಂಡಲ, ಅಯಾನ್ ಮಂಡಲ, ಓಕೆನಾ. ಆಮೇಲೆ ಎಸ್ ಇಲ್ಲಿರ್ತಕ್ಕಂಥದ್ದು ಸಮೋಷ್ಣ ಮಂಡಲ, ಓಝೋನ್ ಮಂಡಲ, ಪರಿವರ್ತನಾ ಮಂಡಲ, ಭೂಮೇಲ್ಮೈ. ಇಷ್ಟು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಗುರುತಿಸಿ ಚಿತ್ರವನ್ನು ಬಣ್ಣವನ್ನು ತುಂಬಬೇಕಿತ್ತು. ಓಕೆ, ಮುಂದಿನ ಪ್ರಶ್ನೆ ಐದು, ಭೂಮಿಯ ಚಿತ್ರ ರಚಿಸಿ ವಿವಿಧ ಉಷ್ಣಾಂಶ ವಲಯಗಳನ್ನು ಗುರುತಿಸಿರಿ, ಬಣ್ಣ ತುಂಬಿರಿ. ಇದು ಕೂಡ ಚಿತ್ರ ನಿಮ್ಮ ಪುಸ್ತಕದಲ್ಲಿದೆ. ಈ ಚಿತ್ರ ಬರ್ತದೆ ಭೂಮಿಯ ಉಷ್ಣಾಂಶ ವಲಯಗಳು ಏನಿದೆ ನೋಡಿ. ಇಲ್ಲಿ ಶೀತವಲಯ, ಸಮಶೀತೋಷ್ಣ ವಲಯ, ದಕ್ಷಿಣ ಸಮಶೀತೋಷ್ಣ ವಲಯ, ಮೇಲಿಂದು ಉತ್ತರ ಸಮಶೀತೋಷ್ಣ ವಲಯ, ದಕ್ಷಿಣ ಶೀತ ವಲಯ, ಮೇಲಿಂದು ಉತ್ತರ ಶೀತ ವಲಯ. ಇಷ್ಟು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಉಷ್ಣಾಂಶ ವಲಯಗಳನ್ನು ಗುರುತಿಸಬೇಕಿತ್ತು ಭೂಮಿಯ ಚಿತ್ರವನ್ನು ತೆಗೆದು. ಮುಂದಿನ ಪ್ರಶ್ನೆ ಆರು, ಭೂಮಿಯ ಗೋಳಕ್ಕೆ ಗ್ಲೋಬ್ ಕಾರ್ಟ್ ಎಸ್ ಗ್ಲೋಬ್ ಟಾರ್ಚನ್ನು ನೇರವಾಗಿ ಅಥವಾ ಓರೆಯಾಗಿ ಬಿಡುವುದರ ಮೂಲಕ ಉಷ್ಣಾಂಶ ಅರಿವು ವಲಯಗಳ ಅರಿವನ್ನು ಮೂಡಿಸಿಕೊಳ್ಳಿ. ಸೊ ನಿಮ್ಗೆ ಆಲ್ರೆಡಿ ಭೂಮಿಯ ಮೇಲೆ ಇರ್ತಕ್ಕಂಥ ಒಟ್ಟು ಉಷ್ಣಾಂಶ ವಲಯಗಳನ್ನು ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಉಷ್ಣವಲಯ, ಸಮಶೀತೋಷ್ಣ ವಲಯ, ಶೀತವಲಯ, ಇವೇ ಮೂರು ಉಷ್ಣಾಂಶದ ವಲಯಗಳು ಬರ್ತಾವ. ನಿಮ್ಮ ಶಿಕ್ಷಕರು ಏನು ಮಾಡ್ತಾರೆ, ಗ್ಲೋಬ್ಗೆ ಟಾರ್ಚನ್ನು ಹಿಡಿದ ನಂತರ ಯಾವ ಕಡೆ ಬೆಳಕ ಬೀಳುತ್ತದೆ, ಯಾವ ಕಡೆ ಕತ್ತಲು ಬೀಳುತ್ತದೆ, ಓಕೆ, ಈ ಥರ ನಿಮಗೆ ಒಂದು ಚಿಕ್ಕ ಪ್ರಯೋಗವನ್ನು ಮಾಡಿನೂ ಕೂಡ ನಿಮಗೆ ವಿವರವನ್ನು ಕೊಡ್ತಾರೆ. ಸೊ ಮುಂದೆ ಹೊಂದಿಸಿ ಬರೆಯಿರಿ ಇದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಿಸಿದ ಸ್ಥಳ ನೋಡಿದ್ರೆ ಅಜಿಜಿಯಾ. ಪ್ರಪಂಚದ ಜನವಸತಿ ಇರುವ ಅತಿ ಕಡಿಮೆ ಉಷ್ಣಾಂಶ ಹೊಂದಿದ ಪ್ರದೇಶ ಅಂದರೆ ಅದು ರಷ್ಯಾ ಸೈಬೀರಿಯಾ ವರ್ಕೋಯಾನಸ್. ಪ್ರಪಂಚದ ಅತಿ ಶೀತ ಪ್ರದೇಶ ಎಂದರೆ ಅದು ಅಂಟಾರ್ಟಿಕ್ನ ವಸ್ಟ್ರೋಕ್ಟಾ ದೇಶ. ಭಾರತದ ಅತಿ ಹೆಚ್ಚು ಉಷ್ಣಾಂಶ ದಾಖಲಿಸಿದ ಸ್ಥಳ ಅಂದರೆ ಅದು ಗಂಗಾನಗರ. ಭಾರತದ ಅತಿ ಕಡಿಮೆ ಉಷ್ಣಾಂಶ ಸ್ಥಾ ಎಸ್ ದಾಖಲಿಸಿದ ಸ್ಥಳ ಅಂದರೆ ಅದು ಕಾಶ್ಮೀರದ ಲೇಹ. ಇನ್ನೊಂದು ಬಲೂನ್ ಬಳಸಿ ವಾಯುವಿನ ಒತ್ತಡ ನಿಮಗೆ ಗೊತ್ತಿದೆ. ಎಸ್, ಒಂದು ಬಲೂನಲ್ಲಿ ಗಾಳಿ ಹಾಕ್ತಾರೆ, ಒಂದು ಬಲೂನಲ್ಲಿ ಗಾಳಿ ಹಾಕೋದಿಲ್ಲ. ಆದರೂ ಯಾವ ಬಲೂನಲ್ಲಿ ಗಾಳಿ ಇದೆ, ಅದಕ್ಕೆ ಒತ್ತಡ ಇದೆ ಅನ್ನೋದನ್ನ ಪ್ರಯೋಗವನ್ನು ನೀವು ಆಲ್ರೆಡಿ ಕಲ್ತಿದ್ದೀರಿ. ಅದನ್ನು ಕೂಡ ನಿಮ್ಮ ಶಿಕ್ಷಕರು ಬಹಳ ಸರಳವಾಗಿ ಮಾಡ್ತಾರೆ. ಇನ್ನು ಪವನ ದಿಕ್ಸೂಚಿ ತಯಾರಿಸಿ ಅಂತ ಒಂಬತ್ತನೇ ಪ್ರಶ್ನೆ ಇದೆ. ಆಲ್ರೆಡಿ ನಿಮ್ಮ ಪುಸ್ತಕದಲ್ಲಿ ಇದನ್ನು ಕೊಟ್ಟಿದ್ದಾರೆ. ಇದು ಪವನ ದಿಕ್ಸೂಚಿ ಅಂತ ಕರೀತಾರೆ. ಸೊ ಗಾಳಿ ಯಾವ ಕಡೆ ಬರ್ತದಲ್ಲ ಹೆಚ್ಚು ವೇಗ ಆ ಕಡೆ ಅದು ಏನಾಗ್ತದಪ್ಪ ನಿಲ್ತದ. ಸೊ ಇದನ್ನು ಕೂಡ ನೀವು ಈಸಿಯಾಗಿ ಮಾಡ್ಬೋದು. ಅದನ್ನು ಕೂಡ ಚಿತ್ರ ನೋಡಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡಿ. ಹತ್ತನೇ ಪ್ರಶ್ನೆ, ಮಾರುತಗಳು ಭೂಮಿಯ ವಿವಿಧ ಅಕ್ಷಾಂಶಗಳಲ್ಲಿ ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಬೀಸಲು ಕಾರಣಗಳನ್ನು ವಿಶ್ಲೇಷಿಸಿ. ಅಂದರೆ ಮಾರುತ ಪ್ರಪಂಚದ ಎಲ್ಲ ಕಡೆಗಳಲ್ಲಿ ಒಂದೇ ವೇಗ ಹಾಗೂ ದಿಕ್ಕಿನಲ್ಲಿ ಇರೋದಿಲ್ಲ. ಇದರ ವೇಗ, ದಿಕ್ಕುಗಳು ಮತ್ತು ಭೂಪ್ರದೇಶದ ಉಷ್ಣಾಂಶ, ಆರ್ದ್ರತೆ, ಭೂಚಲನೆ, ಒತ್ತಡ ಅದು ಪ್ರವಣತೆಯನ್ನು ಅವಲಂಬಿಸಿರ್ತದ.
ಸೊ ಆ ಕಾರಣಕ್ಕಾಗಿ ನಾವೇನು ಹೇಳ್ಬೋದು, ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಬೀಸಲಿಕ್ಕೆ ಇವೇ ಕಾರಣಗಳು ಅಂತ ನಾವೇನು ಮಾಡ್ಬೋದು, ಬರಿಬೋದು. ಹನ್ನೊಂದನೇ ಪ್ರಶ್ನೆ, ಪ್ರಪಂಚದ ವಿವಿಧ ಒತ್ತಡ ಪಟ್ಟಿಗಳ ಚಿತ್ರಗಳನ್ನು ಬಿಡಿಸಿರಿ ಅಂತ ಕೊಟ್ಟಿದ್ದಾರೆ. ನಿಮ್ಮ ಪುಸ್ತಕದಲ್ಲಿ ಇದು ಕೂಡ ಚಿತ್ರ ಇದೆ. ಎಸ್, ಪ್ರಪಂಚದ ಒತ್ತಡ ಪಟ್ಟಿಗಳು ಅಂತ. ಅಲ್ಲಿ ಉತ್ತರ ಧ್ರುವದಲ್ಲಿ ಏನಿದಾವೆ, ದಕ್ಷಿಣ ಧ್ರುವದಲ್ಲಿ ಏನಿದಾವೆ, ಉಷ್ಣವಲಯದ ಎಸ್ ಉಷ್ಣನೀಯ ಕಡಿಮೆ ಒತ್ತಡ, ಉಪ ಉಷ್ಣವಲಯದ ಅಧಿಕ ಒತ್ತಡದ ಪಟ್ಟಿ, ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ, ಇವೆಲ್ಲ ನೀವೇನು ಮಾಡಬೇಕು, ಚಿತ್ರ ತೆಗೆದು ಭಾಗಗಳನ್ನು ಗುರುತಿಸಬೇಕು. ಹನ್ನೆರಡನೇ ಪ್ರಶ್ನೆಗೆ ಹೋಗೋಣ. ಭಾರತದ ನಕಾಶೆ ಗಮನಿಸಿ, ನೈಋತ್ಯ ಮಾನ್ಸೂನ್ ಮಾರುತಗಳು ಮತ್ತು ಈಶಾನ್ಯ ಮಾನ್ಸೂನ್ ಮಾರುತಗಳನ್ನು ಗುರುತಿಸಿ. ಈ ಕಡೆಯಿಂದ ಬರ್ತಕ್ಕಂಥದ್ದೆಲ್ಲವೂ ಈಶಾನ್ಯ ಮಾರುತ ದಿಕ್ಕುಗಳ ಎಸ್ ಈಶಾನ್ಯ ಮಾರುತಗಳಂತೀವಿ. ಈ ಕಡೆಯಿಂದ ಬೀಸ್ತಕ್ಕಂಥವು ಅವು ನೈಋತ್ಯ ಮಾರುತಗಳು ಅಂತ ಕರಿತೀವಿ. ಇದನ್ನು ಕೂಡ ನಿಮಗೆ ಗಮನದಲ್ಲಿ ಇರಬೇಕು. ಇವು ಈಶಾನ್ಯ ಮಾರುತಗಳು ಈ ಕಡೆಯಿಂದ ಬಂದರೆ ನೈಋತ್ಯ ಮಾರುತಗಳು ಈ ಕಡೆಯಿಂದ ಬೀಸ್ತಾವೆ. ಮುಂದಿನ ಪ್ರಶ್ನೆ, ಸೈಕ್ಲೋನ್ಗಳು ಉಂಟಾದಾಗ ಅವುಗಳಿಗೆ ಹೆಸರಿಡೋರು ಯಾರು ಅಂತ ಕೇಳಿದರೆ, ಆಲ್ರೆಡಿ ಒಂದು ಎಸ್ ಜಾಗತಿಕ ಸಂಸ್ಥೆ ಇದೆ. ಆ ಜಾಗತಿಕ ಸಂಸ್ಥೆಯ ಹದಿಮೂರು ಸದಸ್ಯ ರಾಷ್ಟ್ರಗಳು ಸೇರಿಕೊಂಡು ಸೈಕ್ಲೋನ್ಗಳು ಉಂಟಾದಾಗ ಹೆಸರನ್ನ ಇಡ್ತಾರೆ. ಹದಿನಾಲ್ಕನೇ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೆರಡರ ವರ್ಷದಲ್ಲಿ ಭಾರತದ ಭೌಗೋಳಿಕ ಪ್ರದೇಶದಲ್ಲಿ ಉಂಟಾದ ಚಂಡಮಾರುತಗಳು ಯಾವುವು ಅಂತ ಕೇಳಿದ್ದಾರೆ. ಅಲ್ಲಿ ಬೈಪಾರ್ಜಾ ಇದೆ, ಮಾಂಡೌಸ್ ಇದೆ, ಸಿತ್ರಾಂಗ್ ಅಂತಕ್ಕಂಥದ್ದು ಇದೆ. ಹದಿನೈದನೇ ಪ್ರಶ್ನೆ, ಮಾಪನಗಳನ್ನ ಉಪಕರಣಗಳನ್ನ ಬರಿಬೇಕು. ವಾಯುಮಂಡಲದ ಉಷ್ಣಾಂಶ ಅಳೆಯೋದು ಉಷ್ಣತಾ ಮಾಪಕ, ವಾಯುವಿನ ಒತ್ತಡ ಅಳೆಯೋದು ವಾಯು ಭಾರ ಮಾಪಕ, ವಾಯುವಿನ ವೇಗ ಅಳೆಯೋದು ವಾಯು ವೇಗ ಮಾಪಕ, ಮಳೆ ಪ್ರಮಾಣ ಅಳೆಯೋದು ವೃಷ್ಟಿ ಮಾಪಕ ಅಂತ ನಾವೇನ್ ಮಾಡ್ತೀವಿ, ಕರಿತೀವಿ. ಇನ್ನು ಲಾಸ್ಟ್ ನಿಮಗೆ ಹವಾಮಾನ ಮತ್ತು ವಾಯುಗುಣಕ್ಕೆ ವ್ಯತ್ಯಾಸ ಕೇಳಿದ್ದಾರೆ. ಹವಾಗುಣ ಅನ್ನೋದು ಒಂದು ನಿರ್ದಿಷ್ಟ ಸ್ಥಳ ಹಾಗೂ ಎಸ್ ಅಲ್ಪಾವಧಿಯ ಸೂಚಕ ಅಂತ ಹೇಳಿದ್ರೆ, ವಾಯುಗುಣ ಅನ್ನೋದು ಒಂದು ನಿರ್ದಿಷ್ಟ ಪ್ರದೇಶದ ದೀರ್ಘಾವಧಿಯ ಸೂಚಕ ಅನ್ನೋದನ್ನ ಬರೀರಿ. ಇಷ್ಟಿತ್ತು ಎಸ್ ನಿಮ್ಮ ಎಸ್ ಎಸ್ ಏಟ್ನ ಸೋಷಿಯಲ್ ಸೈನ್ಸ್ನಲ್ಲಿರ್ತಕ್ಕಂಥ ಹದಿಮೂರನೇ ಶೀರ್ಷಿಕೆ ಬದಲ್ಲಿ ವಾಯುಗೋಳದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ದಯಮಾಡಿ ತಾವೆಲ್ಲರೂ ಕೂಡ ಬಹಳಷ್ಟು ವಿಡಿಯೋಗಳನ್ನ ಲೈಕ್ ಮಾಡಬೇಕು. ನಿಮ್ಮ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಶೇರ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಂಟಿಲ್.